ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ಇವತ್ತು ಎಂಥ ತಲೆ ತಗ್ಗಿಸುವಂಥ ಒಂದು ಪರಿಸ್ಥಿತಿ ಅಂತಂದರೆ ನೋಡಿ, ಪ್ರಜ್ವಲ್ ರೇವಣ್ಣ ಅವ್ರಿಗೆ ಇಂಥ ಒಂದು ಪರಿಸ್ಥಿತಿ ಇವಾಗ ಬಂತು ಅಂತಂದರೆ ನೋಡಿ, ನಮ್ಮ ದೇಶ ಎಲ್ಲಿವರೆಗೂ ಹೋಗ್ಬಿಟ್ಟಿದೆ ಅಂತಾರೆ. ಹಾಗಾದರೆ ನಮ್ಮ ದೇಶದ ಒಂದು ನಮ್ಮ ನೋಡಿ, ನಮ್ಮ ದೇಶದ ಜನ ಹಾಗಾದರೆ ಎಲ್ಲಿ ಎಲ್ಲಿ ಮೀರ್ತಾ ಇದ್ದಾರೆ ಎಲ್ಲೆಡೆಯನ್ನು ನೋಡಿ. ಎಲ್ಲ ತಾವು ಅಷ್ಟೇ. ಈಗಾಗಲೇ ನೋಡಿ, ಒಬ್ಬ ಕಾಮುಕ ಅಂತ ಕೂಡ ಪಬ್ಲಿಷ್ ಮಾಡಾಯಿತು. ಇನ್ನೊಬ್ಬ ನೋಡಿ, ಈಗಾಗಲೇ ಕೋರ್ಟು ಕೂಡ 10 ಲಕ್ಷ ದಂಡವನ್ನು ವಿಧಿಸಿದೆ ನೋಡಿ. 10 ಲಕ್ಷ ದಂಡ ಅಂದರೆ ಏನು ಸುಮ್ಮನೆನಾ? 10 ಲಕ್ಷ ದಂಡ. ಅದಲ್ಲದೆ ನೋಡಿ, ನೀವು ಹೇಳ್ಬೋದು ಅವ್ರನ್ನ ಕೋಟಿ ಕೋಟಿ ದುಡ್ಡಿದೆ ಅವ್ರಿಗೆ ಏನಪ್ಪ ಅಂತ ಅನ್ಬೋದು. ಆದರೆ ಈಗ ಜೀವಾವಧಿ ಶಿಕ್ಷೆಯನ್ನು ಕೂಡ ವಿಧಿಸಿದೆ ಕೋರ್ಟ್. ಈಗ ನೋಡಿ, ಯಾರ ಕಣ್ಣಿಗೆ ಬೇಕಾದರೂ ಮಣ್ಣೆರ್ಚ್ಬೋದು, ಕೋರ್ಟು ಲಾಯರ್ ಕಣ್ಣಿಗೆ ಮಣ್ಣೆರ್ಚೋಕ್ಕಾಗಲ್ಲ. ನೋಡಿ, ಎಷ್ಟೋ ಜನ ಹೇಳ್ತಾರೆ ದುಡ್ಡಿದೆ ಅವ್ರ ಹತ್ರ, ಕೋಟಿ ಕೋಟಿ ದುಡ್ಡಿರೋದ್ರಿಂದ ಕೊಂಡ್ಕೊಂಬೋದು ಅವ್ರನ್ನ ಏನು ಕೋರ್ಟನ್ನೇ ಕೊಂಡ್ಕೊಬೋದು, ಜಡ್ಜನ್ನೇ ಕೊಂಡ್ಕೊಬೋದು, ಏನೇನೋ ಹೇಳ್ತಾರೆ ನೋಡಿ. ಆದರೂ ಕೂಡ ಅವರೊಬ್ಬ ತಪ್ಪಿತಸ್ಥ ಆರೋಪಿ ಅಂತ ಪ್ರೂವ್ ಆದಮೇಲೆ ಎಲ್ಲರೂ ಅಷ್ಟೇ, ಅವರೊಬ್ಬ ಒಂದು ಸಾಕ್ಷಿ ಪುರಾವೆಗಳಿದೆಯಾ, ಸಾಕ್ಷಿ ಅಂತ ನಾವೇನು ಕರಿತೀವಿ, ಅದೊಂದು ಸಾಕ್ಷಿ ಇದ್ದರೆ ಎಲ್ಲ ಕೋರ್ಟ್ ಅಂತೂ ಯಾಕೋ ನಿಜವಾಗ್ಲೂ ಕೂಡ ಅದು ಕೋರ್ಟ್ ಯಾವುದೇ ಕಾರಣಕ್ಕೂ ಇದು ಏನಿದೆ ಒಂದು ಜೈಲು ಶಿಕ್ಷೆ ಫಿಕ್ಸ್ ಮಾಡಿಸೇ ಬಿಡುತ್ತೆ. ವಾಪಸ್ಸು ಬೇಲ್ ಕೊಡೋದೇ ಆಗಲಿ, ಜಾಮೀನು ಕೊಡೋದೇ ಆಗಲಿ, ಅವೆಲ್ಲ ಇಂಥದಕ್ಕೆ ಸಾಕ್ಷಿ ಸಿಕ್ಕಿದೆ, ಪುರಾವೆಗಳು, ವಿಡಿಯೋ ಲಿಂಕ್ಗಳೆಲ್ಲ ಏನೇನಿದೆ ಅದೆಲ್ಲ ಇಮೇಜ್ ಫೋಟೋಗಳೆಲ್ಲ ಆಗ್ಬೋದು, ಇವನು ಮಾಡಿ ತಪ್ಪಿತಸ್ಥ ಅನ್ನೋದಕ್ಕೆ ಸಾಕ್ಷಿ ಪುರಾವೆಗಳು ಸಿಕ್ಕಿದೆ ಅಂತಂದರೆ ಯಾವುದೇ ಕಾರಣಕ್ಕೂ ನೋಡಿ ಬೇಲ್ ಕೊಡೋ ಮಾತೇ ಇಲ್ಲ. ನೋಡಿ, ಇಂಥ ಕೋರ್ಟಲ್ಲಿ ಕೂಡ ಇಂತಿಂಥ ಸೆಕ್ಷನ್ಸ್ ಅಂತ ಇರುತ್ತೆ ನೋಡಿ. ಸೆಕ್ಷನ್ ನಿಮಗೆ ಹೇಳ್ಬೇಕಂತಂದ್ರೆ ನೋಡಿ, ಅತ್ಯಾಚಾರ ಪ್ರಕರಣದಲ್ಲಿ ಈಗ 376 ಕೆ ಅಂತ ಒಂದು ಸೆಕ್ಷನ್ ಅಂತ ನಾವೇನು ಕರಿತೀವಿ, 10 ಲಕ್ಷ ದಂಡ. ಮತ್ತು ಸಂತೋಷ್ ಗಜಾನನ ಅಂತ ಹೈಕೋರ್ಟ್ ಜಡ್ಜ್ ಏನಿದ್ದಾರೆ, ಜಡ್ಜೇ ಇದನ್ನ ಶಿಕ್ಷೆಯನ್ನು ಕೊಟ್ಟಿರೋದು. ಯಾಕೆ ಅಂತಂದರೆ ನೋಡಿ, ಕಾನೂನು ಅಂತಂದಾಗ ನಾವು ಕಾನೂನಿಗೆ ದುಡ್ಡು ಕೊಟ್ಟೆ ಕೊಂಡ್ಕೊಂಬೋದು. ನೋಡಿ, VIP ಮಗ ಅಲ್ವಾ, ಒಬ್ಬ VIP ಮಗ, ಸೆಲೆಬ್ರಿಟಿ ಮಗ, ಏನೇನೋ ಅಂತ ನಾವು ಕರಿತೀವಿ. ಆ ಥರ ಇಲ್ಲವೇ ಇಲ್ಲ ನೋಡಿ. ಕೊನೆಗೂ ಕೂಡ 10 ಲಕ್ಷ ದಂಡ ಅಂತ ಅನ್ನೋದು ಏನು ಅವ್ರಿಗೇನೋ ದೊಡ್ಡದಲ್ಲ ಬಿಡಿ, ಏನೋ ಒಂದು ಸಮುದ್ರದಲ್ಲಿ ಒಂದು ಲೋಟ ನೀರು ತೆಗ್ದಂಗೆ ಅವ್ರಿಗೆ. ಅವ್ರ ಹತ್ರ ಕೋಟಿ ಕೋಟಿ ದುಡ್ಡಿದೆ, ಬಟ್ ಆದರೂ ಕೂಡ ದಂಡ ಏನೋ ಕಟ್ಟಿಬಿಡ್ಬೋದು. ಆದರೆ ಜಾಮೀನ್ ಮೇಲೂ ಕೂಡ ಇದ್ರೆ ಕೋರ್ಟ್ ಒಪ್ಪಿದ್ರೆ ಬಿಡಿಸ್ಕೊಂಡ್ಬರ್ಬೋದು. ಆದರೆ ಈಗ ನೋಡಿ, ಜೀವಾವಧಿ ಶಿಕ್ಷೆ ಅಂತಂದರೆ ಕೊನೆಗೂ ಕೂಡ ಮರಣದಂಡನೆ ನೋಡಿ, ಜೈಲೂಟ ಫಿಕ್ಸು. ಜೈಲೂಟದಲ್ಲೂ ಕೂಡ ಏನೇನಲ್ಲಿ ಅಲ್ಲಿ ಜೈಲೂಟದಲ್ಲಿ ನಾವು ಏನೇನೆಲ್ಲ ಮಾಡ್ತಾ ಇರಬೇಕಾಗುತ್ತೆ ನಿಮಗೆ ಗೊತ್ತಲ್ಲ. ಜೈಲಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಗೊತ್ತಿರುತ್ತೆ ನೋಡಿ. ತಿಳಿಸ್ಕೊಡೋದು ಏನಂತಂದರೆ, ಒಂದು ಜೈಲಿಗೆ ನೋಡಿ, ಒಬ್ಬ ಕೊಲೆಗಾರ ಹುಡುಗಿ ಆಗ್ಬೋದು, ಹುಡುಗ ಆಗ್ಬೋದು, ಕೊಲೆಗಾರನಾಗಿ ಅಪರಾಧಿಯಾಗಿ ಒಳಗಡೆ ಹೋಗ್ಬಿಡ್ತೀವಿ ಅಷ್ಟೇ. ಅಕಸ್ಮಾತು ಅಲ್ಲಿಂದ ಹೊರಗಡೆ ಬರೋದು ತುಂಬ ಕಷ್ಟ ಇದೆ. ಅಲ್ಲಿ ಕೊಡತಕ್ಕಂಥ ಏನು ಶಿಕ್ಷೆ ಕೊಡ್ತಾರೆ ಅಂತಂದರೆ ನೋಡಿ, ಅಲ್ಲೂ ಕೂಡ ನಮ್ಮ ಒಂದು ಒಂದು ಮನೆ ಅಂತ ನಾವೇನು ಕರಿತೀವಿ, ಓಡಾಟ ಹೊರಗಡೆ ಅದೆಲ್ಲ ಏನಿರಲ್ಲ. ಜೈಲೊಳಗಡೆ ಓಡಾಟ ಇರಬೇಕಾಗುತ್ತೆ, ಜೈಲೊಳಗಡೆ ಕೈದಿಗಳ ಜೊತೆ ಇರಬೇಕಾಗುತ್ತೆ. ಮತ್ತು ಅವರು ಜೈಲು ಊಟದಲ್ಲಿ ಅವ್ರು ಕೊಡುವಂಥ ಊಟ ನೋಡಿ, ನಮ್ಮ ಇಂದಿರಾ ಕ್ಯಾಂಟೀನಲ್ಲಿ ಈಗ ಊಟ ಏನು ಕೊಡ್ತೀವಿ ಅದೇ ಥರ ಟೇಸ್ಟ್ ಇಲ್ಲದೆ ಇರ್ತಕ್ಕಂಥ ಊಟಗಳನ್ನ ಕೊಡ್ತಾರೆ. ಮತ್ತು ಅವ್ರ ಕೈಲಿ ಕೂಡ ಕೆಲಸ ಮಾಡಿಸ್ತಾರೆ. ಅಲ್ಲಿ ಏನಾದರೂ ಹೊಲದಲ್ಲಿ ಪಲದಲ್ಲಿ, ಜೈಲಲ್ಲಿ ಹೊಲಗಳು ಅಂತ ಇರುತ್ತೆ, ಅಲ್ಲೇ ಹೊಲ ಒಂದು ಮಾಳಗಳು ಅಂತ ಅಲ್ಲೇ ಹೊಲ ಕೆಲಸಗಳೆಲ್ಲ ಆಗಿತಾ ಇರಬೇಕಾಗತ್ತೆ. ಅದೆಲ್ಲ ನಾವೇನು ಕರಿತೀವಿ. ಹಾಗಾದಾಗ ನಾವು ಏನು ಮಾಡೋದಕ್ಕಾಗಲ್ಲ. ಜೈಲು ಊಟ ಅಂತ ಬಂದಾಗ ಇಂಥ ಟೈಮಿಂಗ್ಸ್ ಅಂತ ಇರುತ್ತೆ, ಆ ಟೈಮಿಂಗ್ಸ್ನೇ ಫಾಲೋ ಮಾಡಬೇಕಾಗುತ್ತೆ. ಇಂಥ ಬಟ್ಟೆ ಅಂತ ಇರುತ್ತೆ, ಅಂಥ ಬಟ್ಟೆನೇ ಹಾಕೋಬೇಕಾಗುತ್ತೆ. ಮತ್ತು ಇಂಥ ಕೆಲಸ ಮಾಡುವಂಥ ಇವತ್ತಿನ ದಿನ ಅಂತ ಹೇಳ್ತಾರೆ ಅವರು ಅಷ್ಟೇ, ಇವತ್ತಿನ ದಿನ ಇಂಥ ಕೆಲಸ ಮಾಡು ಅಂತ ಹೇಳ್ತಾರೆ, ಅಂಥ ದಿನನೇ ಮಾಡಬೇಕಾಗುತ್ತೆ. ಮತ್ತು ಅವ್ರು ಪೊಲೀಸರು ಹೇಗೆ ಹೇಳ್ತಾರೋ ಹಾಗೇ ಕೇಳಬೇಕಾಗುತ್ತೆ. ನೋಡಿ, ಜೈಲು ಅಂತ ಅನ್ನತಕ್ಕಂಥದ್ದು ಎಷ್ಟೋ ಜನ ಈಸಿ ಅಂದ್ಕೊಂಡಿರ್ತಾರೆ. ಜೈಲ್ಗೆ ಹೋಗಿ ಬಂದರೆ ಒಂದು ಸಲ ನರಕ ಅಲ್ಲೇ ನೋಡಬೇಕಾಗುತ್ತೆ. ನೋಡಿ, ಜೈಲು ಊಟ ಅಂತಕ್ಕಂಥದ್ದು ಎಷ್ಟೋ ಜನ ಕೆಲವರೆಲ್ಲ ಕೊಲೆ ಮಾಡಿ ಏನೇನೋ ಮಾಡಿ ಜೈಲ್ಗೆ ಹೋಗ್ಬಿಟ್ಟಿರ್ತಾರೆ ಅಷ್ಟೇ. ಆದರೆ ಅಲ್ಲಿ ಹೋಗಿ ಅನುಭವಿಸ್ದಾಗಲೇ ಗೊತ್ತಾಗೋದು ಅಲ್ಲಿರೋ ಕಷ್ಟ ಏನು ಅಂತಂದ್ರೆ. ನೋಡಿ, ಜೈಲು ಊಟ ಅಂತ ಅಂದಾಗ ಇವ್ರು ಇಷ್ಟು ದಿನವರೆಗೂ VIP ಊಟ ತಿಂತಾಯಿದ್ರು. ನಿಜವಾಗ್ಲೂ ಮನೆಯಲ್ಲಿ ಅವ್ರೇನೇ ಒಂದು ಅವ್ರ ಮನೆಯ ಅಡುಗೆ ಆಗಲಿ, ಹೋಟ್ಲು ಊಟ ಆಗಲಿ, ಅಷ್ಟು ರುಚಿ ರುಚಿಯಾಗಿ ಜೈಲು ಊಟ ಅಷ್ಟು ಸಿಗಲ್ಲ. ಯಾಕೆ ಅಂತಂದರೆ ಎಷ್ಟೋ ಜನ ಅನ್ಕೊಂಬಿಟ್ಟಿರ್ಬೋದು, ಜೈಲು ಅಂತಂದರೆ ಏನೋ ಒಂದು ಅಲ್ಲೇ ಆರಾಮಾಗಿ ಊಟ ರೂಮ್ ಕೊಡ್ತಾರೆ, ಅವ್ರಿಗೆ ಕೆಲಸ ಮಾಡೋದಕ್ಕೆ ಸಂಬಳ ಕೊಡ್ತಾರೆ ಜೈಲಲ್ಲೂ ಕೂಡ, ಏನೇನೋ ಅನ್ಕೋಬೋದು. ನಿಜವಾಗ್ಲೂ ಆ ಥರ ಇರಲ್ಲ. ಯಾಕೆಂತಂದರೆ ಒಂದು ಜೈಲು, ಒಂದು ಬಂದಿ ಖಾನೆ ಅಂತ ನಾವೇನು ಕರಿತೀವಿ, ಬಂದಿ ಆಗ್ಬಿಟ್ಟು ಅಂತಂದರೆ ನೋಡಿ, ಒಂದು ಸಲ ಹೋಗಿ ಒಳಗಡೆ ಸೇರ್ತು ಅಂದರೆ ಮತ್ತೆ ವಾಪಸ್ ಬರೋಕ್ಕಾಗಲ್ಲ. ನೋಡಿ, ಮತ್ತೆ ಅಂದರೆ ಅವರ ಒಂದು ನೆಂಟರಸು ಕೂಡ ನೋಡೋದು ತುಂಬ ಕಷ್ಟ ಇದೆ. ಅಪರೂಪಕ್ಕೆ ಇಷ್ಟು ತಿಂಗಳಲ್ಲಿ ನೋಡಿ, ಒಂದು ತಿಂಗಳಲ್ಲಿ ಇಷ್ಟು ದಿನ ಬರಲೇಬೇಕು ನೀವು ಅಂತ ಇರುತ್ತೆ ಅದು ರೂಲ್ಸು. ನೋಡಿ, ಅವ್ರ ಅಪ್ಪ ಆಗಲಿ, ಅವ್ರ ಅಮ್ಮ ಆಗಲಿ, ನೆಕ್ಸ್ಟು ಅವರ ಅಜ್ಜಿ ತಾತ ಆಗಲಿ, ಯಾರಾದರೂ ಅವರ ಅಣ್ಣ ತಮ್ಮ ಆಗಲಿ ಬಂದು ನೋಡ್ಕೊಂಡು ಹೋಗ್ಬೇಕು. ಬಂಧು ಬಳಗ ಯಾರಾದರೂ ಬಂದು ನೋಡ್ಕೊಂಡು ಹೋಗ್ಬೇಕು ಅಂದರೆ ಒಂದು ತಿಂಗಳಲ್ಲಿ ಇಂಥ ದಿನ ಅಂತ ಇರುತ್ತೆ, ಅಂಥ ದಿನನೇ ಹೋಗಬೇಕು. ಅದಕ್ಕೆ ಇಂಥವ್ರ ಪರ್ಮಿಷನ್ ತೊಗೋಬೇಕು. ಜೈಲಲ್ಲಿ ಜೈಲರ್ ಅಂತ ನಾವೇನು ಕರಿತೀವಿ, ಜೈಲರ್ ಅಂತ ಇರ್ತಾರೆ, ಜೈಲರು ಮತ್ತು ವಾರ್ಡರ್ ಅಂತೆಲ್ಲ ಇರ್ತಾರೆ ಅಲ್ಲಿ. ಅವ್ರನ್ನ ನಾವು ಪರ್ಮಿಷನ್ ತೊಗೋಬೇಕಾಗುತ್ತೆ. ಪರ್ಮಿಷನ್ ತೊಗೊಳ್ದೇ ಅವರು ಯಾವುದೇ ಕಾರಣಕ್ಕೂ ಜೈಲಲ್ಲಿ ಒಳಗಡೆ ಬಿಡಲ್ಲ. ಮತ್ತು ಅಲ್ಲಿ ಒಂದು ಟೋಕನ್ ಇರುತ್ತೆ, ಟೋಕನ್ ನಾವು ಕೊಡಲೇಬೇಕು ಪರ್ಮನೆಂಟ್, ಇಲ್ಲ ಅಂದರೆ ನಮ್ಮನ್ನೇ ಜೈಲ್ ಕೈದಿ ಅಂತ ಹಾಕ್ಬಿಡ್ತಾರೆ. ನೋಡಿ, ನಾವು ಕೂಡ ಒಳಗಡೆ ಏನೋ ನೋಡೋಕ್ಕೆ ಅಂತ ಹೋಗ್ತೀವಿ. ಅಲ್ಲಿ ಯಾರೋ ನಮ್ಮ ಮಗನ್ನ ಮಕ್ಕಳನ್ನ ಯಾರೊಬ್ಬರು ಜೈಲಲ್ಲಿದ್ದಾರೆ, ಜೈಲಲ್ಲಿ ಏನೋ ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂತ ಹೋದರೆ ಅಲ್ಲಿ ಹೋಗಿ ಒಬ್ಬೊಂದು ಬಿಡಿಸ್ಕೊಂಡು ಬರೋದು ತುಂಬ ಕಷ್ಟ ಇದೆ, ಅದು ಬೇರೆ ವಿಷಯ. ಆದರೆ ನಾವು ಹೋಗಿ ನೋಡೋಕೆ ಹೋದ್ರೂ ಕೂಡ ನಮಗೆ ಏನಾದರೂ ಒಂದು ಅಲ್ಲಿ ಸಿಂಬಲ್ ಅಂತ ಒಂದು ಚಿಹ್ನೆಯನ್ನು ಹಾಕಿ ಕಳಿಸ್ತಾರೆ. ಯಾಕೆಂತಂದರೆ ನಾವು ಅಪರಾಧಿ ಅಲ್ಲ, ಅಲ್ಲಿ ನಾವು ಜೈಲಲ್ಲಿ ಅಪರಾಧಿ ಅಲ್ಲ, ನಾವು ಒಬ್ಬರು ಇಲ್ಲಿ ಬಂದಿರ್ತಕ್ಕಂಥ ಏನೋ ನೋಡೋಕೆ ಬಂದಿದ್ದೀವಿ ಅಂತಕ್ಕಂಥ ಒಂದು ಸಿಂಬಲನ್ನು ಹಾಕಿ ಕಳಿಸ್ತಾರೆ. ಅದೆಲ್ಲ ಒಂದು ರೂಲ್ಸ್ ಇರುತ್ತೆ. ನೋಡಿ, ಜೈಲ್ ಅಂತ ಬಂದಾಗ ಸುಮ್ಮನೆ ಜೈಲ್ ಒಳಗಡೆ ನೋಡೋಕೆ ಬಿಟ್ಬಿಡಲ್ಲ. ನಮ್ಮ ಯಾರೇ ಆಗಲಿ, ನಮ್ಮ ಸಂಬಂಧಿಕರೇ ಆಗಲಿ, ಈಗ ನಾನೇ ಅಕಸ್ಮಾತ್ ನೀವೇ ಒಂದು ಜೈಲ್ಗೆ ಹೋಗ್ಬಿಟ್ಟಿದ್ದೀರಾ ಅಂದರೆ ನಿಮ್ಮ ಸಂಬಂಧಿಕರು ಯಾರೇ ಆಗಲಿ ಜೈಲು ಬಂದಿದ್ದಾರೆ ನೋಡೋದಕ್ಕೆ ಅಂತಂದರೆ ಅವ್ರಿಗೆ ಒಂದು ಚಿಹ್ನೆಯನ್ನು ಹಾಕಿ ಕೊಟ್ಟು ಕಳಿಸ್ತಾರೆ. ಯಾಕೆಂದರೆ ನೀವು ಅಪರಾಧಿ ಅಲ್ಲ, ನೀವು ನಿರಪರಾಧಿ, ನೀವು ಜೈಲೊಳಗಡೆ ಇರಂಗಿಲ್ಲ, ನೀವು ಅವ್ರ ಹತ್ರ ಇಷ್ಟು ನಿಮಿಷ ಮಾತಾಡಬೇಕಷ್ಟೇ, ಅಷ್ಟು ನಿಮಿಷದೊಳಗೆ ಬಂದ್ಬಿಡ್ಬೇಕು. ನೋಡಿ, ನೀವು ಊಟ ಕೊಡ್ತೀರಾ, ಏನು ಕೊಡ್ತೀರಾ ನೀವು ಅವ್ರಿಗೆ, ಬೇರೆ ಇನ್ನೇನಾದರೂ ಕೊಡಬೇಕಾ, ಅದೆಲ್ಲ ಕೊಟ್ಬಿಟ್ಟು ವಾಪಸ್ ಬಂದ್ಬಿಡ್ಬೇಕು. ಇಷ್ಟರಲ್ಲಿ ಅಷ್ಟೇ, ಇಷ್ಟು ನಿಮಿಷ ಅಂತ ಇರುತ್ತೆ, ಅಷ್ಟು ನಿಮಿಷದಲ್ಲಿ ಮಾತಾಡ್ಕೊಂಡು ಬಂದ್ಬಿಡ್ಬೇಕಷ್ಟೇ. ಯಾಕೆಂತಂದರೆ ಅವ್ರಿಗೂ ಕೂಡ ಅಲ್ಲಿ ತುಂಬ ತುಂಬ ಕೆಲಸಗಳಿರುತ್ತೆ. ನೀವು ಎಷ್ಟೋ ಜನ ನೋಡಿರ್ಬೋದು, ಜೈಲು ಅಂತಂದರೆ ತುಂಬ ಅಲ್ಲಿ ಕೆಲವರು ಅಂದ್ಕೊಂಡಿರ್ತಾರೆ ಈಸಿ ಅಂದ್ಕೊಂಡಿರ್ತಾರೆ, ಕೆಲವರು ಕಷ್ಟ ಅಂತ ಅಂದ್ಕೊಂಡಿರ್ತಾರೆ. ನೋಡಿ, ಅಪರಾಧಿ ಅಂತ ಈಗ ಪ್ರೂವ್ ಆದಮೇಲೆ ನೋಡಿ, ಒಂದು 10 ಲಕ್ಷ ದಂಡ ಏನೋ ಕಟ್ಟೋದಂತೂ ಅವ್ರಿಗೆಲ್ಲ ಏನಿಲ್ಲ, ಆರಾಮಾಗಿ ಈಸಿ ಆಗೋಯ್ತು. ಆದರೆ ಅಲ್ಲಿ ಜೀವಾವಧಿ ಶಿಕ್ಷೆ ಅಂತಂದರೆ ಕೊನೆಗೂ ನೋಡಿ, ಮರಣದಂಡನೆ ಅಂತಂದರೆ ಅದು ಬೇರೆ ವಿಷಯ, ಆದರೆ ಜೀವಾವಧಿ ಶಿಕ್ಷೆ ಅಂದರೆ ಕೊನೆ ತನಕ ಸಾವಿನವರೆಗೂ ಜೈಲಲ್ಲೇ ಕೊಳಿಬೇಕೀಗ. ಕೊನೆ ನಮ್ಮ ಒಂದು ಜೀವನ ಏನಿದೆ ಅಲ್ಲಿವರೆಗೂ ಜೈಲಲ್ಲೇ ಕೊಳಿಬೇಕು ನೋಡಿ. ನಮ್ಮ ಈ ಜೀವಾವಧಿ ಶಿಕ್ಷೆ ಅಂತ ಕೋರ್ಟ್ ವಿಧಿಸ್ಬಿಟ್ರೆ ಒಂದು ಸಲ ಅದು ಯಾರೇ ಆಗಲಿ, ಕೊನೆ ನಮ್ಮ ಲೈಫು ಸಾಯೋವರೆಗೂ ಜೀವನ ಅಲ್ಲೇ ನೋಡಿ. ನರಕ ಅಂತಂದರೆ ಈಗ ನಾವು ಮೇಲೆ ಸ್ವರ್ಗ ನರಕ ಎಲ್ಲಿ ಅಲ್ಲಿ ಹೋಗ್ತೀವಲ್ಲ, ಅಲ್ಲೆಲ್ಲೂ ಇಲ್ಲ, ಅಲ್ಲೇ ಸ್ವರ್ಗ ನರಕ ಎಲ್ಲ ಅಲ್ಲೇ ಕೊಳಿಬೇಕಾಗತ್ತೆ ನೋಡಿ. ಇಂಥ ಪರಿಸ್ಥಿತಿ ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಬಂದಿರೋದ್ರಿಂದ ನಿಜವಾಗ್ಲೂ ಗೆಳೆಯರೇ, ಇದೆಲ್ಲ ಒಂದು ಅವ್ರು ಪ್ರಜ್ವಲ್ ರೇವಣ್ಣ ಅವರು ಯಾಕೆ ಈ ರೀತಿ ಮಾಡ್ಕೊಂಡ್ರು ನೋಡಿ. 55 ಜನ ಅಂದರೆ 55ನೇ ವಯಸ್ಸಲ್ಲಿ ಇರ್ತಕ್ಕಂಥ ಮಹಿಳೆಯನ್ನು ಕೂಡ ಬಿಟ್ಟಿರ್ಲಿವಂತೆ ನೋಡಿ. ರೇಪಿಸ್ಟ್ ಅಂತ ಬಂದಾಗ ನಾವು ಯಾವ್ಯಾವ ನೋಡಿ ಈ ಥರ 55 ವರ್ಷ ಅಂತಂದಾಗ 55 ವರ್ಷದ ಮಹಿಳೆಯನ್ನು ಬಿಟ್ಟಿಲ್ಲ ಅಂತಂದರೆ ಇಷ್ಟೊಂದು ಇಂಥ VIP ಮಕ್ಕಳಿಗೆಲ್ಲ ಇಷ್ಟೊಂದು ಏನಕ್ಕೆ ನೋಡಿ. ನಾವು ನಿಜವಾಗ್ಲೂ ನಮ್ಮ ಭ್ರಷ್ಟಾಚಾರ ಲಂಚದ ಬೇರೆ ವಿಷಯ. ನಮ್ಮ ದೇಶ ಹಾಗಾದರೆ ಎಲ್ಲಿ ಹೋಗ್ತಾ ಇದ್ದೀವಿ ನಾವು, ಏನು ಮಾಡ್ತಾ ಇದ್ದೀವಿ ಹಾಗಾದರೆ ನೋಡಿ. 55 ವರ್ಷದ ಮಹಿಳೆನೂ ಕೂಡ ಬಿಡಲ್ಲ ಅಂತಂದರೆ ನಮ್ಮ ಅದು ಒಬ್ಬ VIP ಮಗ ಆಗಿ ರಾಜಕೀಯ ನೋಡಿ, ರಾಜಕೀಯದಲ್ಲಿ ಕೂಡ MP ಆಗಿ, MP ಪ್ರಧಾನ ನಾವು ಏನು ಕರಿತೀವಿ, ಒಂದು ನಮ್ಮ ಪ್ರಧಾನಮಂತ್ರಿಯ ಒಂದು ಕೆಳಗಡೆ ಬರ್ತಕ್ಕಂಥ ಸಂಸದರು ಅಂತ ನಾವೇನು ಕರಿತೀವಿ, ಈ ಥರ ಸಂಸದರಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ಈ ರೀತಿ ತಪ್ಪಿತಸ್ಥ ಆದರೆ ಮುಂದೆ ಹಾಗಾದರೆ ಬೇರೆ ಬೇರೆ VIP ಮಕ್ಕಳೆಲ್ಲ, ಬೇರೆ ಬೇರೆ ರಾಜಕಾರಣಿಗಳೆಲ್ಲ ಇನ್ನು ಹೇಗಿರ್ಬೋದು? ಅದೆಲ್ಲ ನಿಜವಾಗ್ಲೂ ಹೊರಗಡೆ ಬರ್ತಕ್ಕಂಥ ವಿಷಯಗಳು ತುಂಬ ಇದೆ ಇನ್ನು, ಅದೆಲ್ಲ ಬರಬೇಕು ಹೊರಗಡೆ. ಯಾಕೆ ಅಂತಂದರೆ ಹೊರಗಡೆ ಬಂದು ಎಲ್ಲರೂ ಕೂಡ ನೋಡ್ಬೇಕು ಅದನ್ನು. ನಮ್ಮ ಜನಗಳು ಕೂಡ ಏನಂತಂದರೆ ರಾಜಕಾರಣ ಅಂತಂದರೆ ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲೋ ಮೇಲೆ ಹೋಗ್ತಾ ಇದೆ ರಾಜಕಾರಣ ಅಂದರೆ, ಓ ರಾಜಕಾರಣದವರು ರಾಜಕಾರಣಿಗಳು ಬಂದು ನಮ್ಮನ್ನು ಡೆವಲಪ್ಮೆಂಟ್ ಮಾಡ್ತಾರೆ, ಏನೋ ಅಭಿವೃದ್ಧಿ ಮಾಡ್ತಾರೆ, ಏನೋ ನಮಗೊಂದು ಏನೋ ಕಲ್ಪಿಸ್ಕೊಡ್ತಾರೆ ಅಂದ್ಕೊಂಡಿರ್ತಾರೆ. ಅದೆಲ್ಲ ಯಾವುದೂ ಇಲ್ಲ ನೋಡಿ. ರಾಜಕಾರಣ ಅಂತ ಬಂದಾಗ ಇಲ್ಲಿ ಈಗ ನೀವೇ ನೋಡಿದ್ರಲ್ಲ, ಪ್ರಜ್ವಲ್ ರೇವಣ್ಣ ಅಂತಲ್ಲ, ಬೇರೆ ರಾಜಕಾರಣಿ ಮಕ್ಕಳದು ಕೂಡ ಇದೇ ಆಗಿರುತ್ತೆ. ಆದರೆ ಅದೆಲ್ಲ ಒಂದು ಅವ್ರು ಗುರ್ತಿಸ್ಕೊಂಡಿರಲ್ಲ ಅಷ್ಟೇ. ಈ ಸಮಾಜ ಅಂತ ಬಂದಾಗ ಸಮಾಜದಲ್ಲಿ ಎಲ್ಲ ಕಡೆ ಎಲ್ಲೂ ಕೂಡ ಅವರು ಅವ್ರದ್ದು ಒಂದು ಗುಟ್ಟಿದ್ದೇ ಇರುತ್ತೆ. ಎಷ್ಟೋ ಜನ ನೋಡಿ, ಈಗಾಗಲೇ ಲಾಯರ್ ಜಗದೀಶ್ ಅವರು ಕೂಡ ಹೇಳಿದ್ರು, ಎಷ್ಟೋ ಜನಗಳದ್ದು CD ಇದೆ ನನ್ನ ಹತ್ರ ಬಿಟ್ಟಿಲ್ಲ ಅಂತ. ಎಷ್ಟೋ ಕೆಲವ್ರದಂತಲ್ಲ, ಎಲ್ಲ ಆಲ್ಮೋಸ್ಟ್ ಜನಗಳದ್ದೆಲ್ಲ CD ಇದ್ದೇ ಇರುತ್ತೆ, ಬಿಟ್ಟಿರಲ್ಲ ಅಷ್ಟೇ. ಇದೆಲ್ಲ ಕೆಲವೊಂದು ಕಾಂಗ್ರೆಸ್ ಕೂಡ ಪಿತೂರಿ ಮಾಡಿರುತ್ತೆ, ಹೇಳೋಕ್ಕಾಗಲ್ಲ ನೋಡಿ. ಒಂದು ಸಲ ಫೋಟೋ ಫಿಕ್ಸ್ ಅಂದಮೇಲೆ ಮುಗೀತು ಕತೆ ನೋಡಿ, ಏನಾಗುತ್ತೆ ಅಂತ ನೋಡೋಣ ನೆಕ್ಸ್ಟು.